ಇನ್ನೊಂದು ಸಿಂಧೂ ರಮೇಶ್ ಅನೇಕ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಜಾತಿಗಳು ಒಬ್ಬೊಬ್ಬರು ತಗೊಂಡು ಹೊಸ ನಾಟಕ ಕಟ್ಟಬೇಕಾದ ನಮ್ ಈಶ್ವರಪ್ಪನವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು ನಾವೇನ್ ಕೊಡು ಮಕ್ಕಳಲ್ಲ ಈಗ ನಾವೆಲ್ಲ ವಿಚಾರ ಮಾಡಿದ್ರು ನಂತರ ಯಾರಪ್ಪ ಕರ್ನಾಟಕಕ್ಕೆ ಅಂದ್ರೆ ಈಶ್ವರಪ್ಪನವ್ರು ಬಿಟ್ರೆ ಯಾರೂ ಇಲ್ಲ ಮಾಡ್ಯಾರ ಯಾರು ಮಾಡ್ಯಾರ ಎಲ್ಲ ನಿಮ್ಗೂ ಗೊತ್ತದೆ ನಮಗೂ ಗೊತ್ತದ ಅವ್ರು ವಾಪಸ್ ನಾವು ಕರ್ಕೊಂಡು ಹೋಗ್ತೀವಿ ಒಂದ್ ವೇಳೆ ನಾವು ತ್ಯಾಗ್ ಮಾಡೋದು ಆಯ್ತು ಅಂದ್ರ ಈಶ್ವರಪ್ಪನ ಮುಖ್ಯಮಂತ್ರಿ ಮಾಡೋ ತರ ನಾವು ಬಿಡೋದಿಲ್ಲ ನಾಲ್ಕಿನ ಮಾತು ಹೇಳ್ತಾ ಇದ್ದೇನೆಂದ್ರೆ ಒಂದೇ ಮಾತು ಪ್ರಧಾನ ಮಂತ್ರಿಗಳು ಹೇಳಿದ್ರೆ ಅವ್ರು ವಿಧಾನಸಭಾ ಬಿಟ್ಕೊಟ್ರು ಅವ್ರೆಂದು ಪಕ್ಷಕ್ಕೂ ದ್ರೋಹ ಮಾಡ್ಲಿಲ್ಲ ಯಾರಿಗೂ ದ್ರೋಹ ಮಾಡ್ಲಿಲ್ಲ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರು ಅವಾಗೂ ಅವನಿಗೆ ತೊಂದರೆ ಕೊಟ್ಟರು ನಾಗಿನವ್ರು ಹೇಳ ಅದನ್ನು ಕೈ ಬಿಟ್ಟು ಇನ್ಮೇಲೆ ಈಶ್ವರಪ್ಪ ಸಾಹೇಬ್ರಿಗೆ ಒಂದು ಮಾತಾಡ್ತೀನಿ ನಿಮ್ಮ ಜೊತೆಗೆ ವೀರರಾಯಣ ಕಿತ್ತು ಚಮ್ಮನ ವಂಶಧಾರ ಅಂತ ನಾವು ಗಟ್ಟಿಯಾಗಿ ನಿಮ್ಮ ಹಿಂದೆರ್ತೀವನೋ ಅಂತ ಮಾತನ್ನ ನಾವು ಹೇಳಿ ಬಯಸ್ತಾ ಇದ್ದೀನಿ ಅವ್ರಿಗೆ ಒಂದಾಗಬೇಕು ಕೇಸರಿ ಗಂಡ ರೈತರ ಇದು ನನಗೆ ಈಶ್ವರಪ್ಪನವ್ರಿಗೆ ಧರ್ಮ ವಿರೋಧಿಗಳ ಕುರಿತು ಹೋರಾಟಕ್ಕೆ ಕಡಗವನ್ನು ಇವತ್ತು ಕಟ್ಟಿ ನಾವು ಕಟ್ಟೆ ಕುರಿತು ನಾವೇನು ಏನು ಎಲ್ಲ ಮೇಲೆ ಚೇಂಜ್ ಗಿರಾಕಿರಲ್ಲ ಚೇಂಜ್ ಆಗಲಾರಕ್ಕೇ ನಮ್ಗೆಲ್ಲ ಯಾರು ಹಿಂದೂ ಪರವಾಗಿ ಮಾತಾಡ್ತಾರಲ್ಲ ಅವ್ರ ಟಾರ್ಗೆಟ್ ಆಗ್ಲಾಕತ್ತ ಕರ್ನಾಟಕ ಯಾರಿಗೆ ಅಡ್ಜಸ್ಟ್ಮೆಂಟ್ ಅದಲ್ಲ ಅವ್ರ ಅನುಭವಿಸ ಈಗ ನಾವು ಬಂದಾಗ ನಾ ಮುಖ್ಯಮಂತ್ರಿ ನೀವು ಬಂದಾಗ ನೀನು ಮುಖ್ಯಮಂತ್ರಿ ಏನು ಇವ್ರದ್ದು ವೀಕಿ ಕ್ಯಾಂಡಿಡೇಟ ನಾನು ಇವ್ರದ್ದು ವೀಕಿ ಕ್ಯಾಂಡಿಡೇಟ ಇಬ್ಬರು ಮಕ್ಕಳ ಆಸೆ ಬಂದು ಬರೀ ಸುಮ್ನ ಪಾದಯಾತ್ರೆ ನೋಡೋದು ಭೋಗಸ್ ಪಾದಯಾತ್ರೆ ವಿಧಾನಸಭೆಗೆ ತೀವ್ರವಾಗಿ ಖಂಡಿಸುತ್ತೇನೆ ಅವ್ರಿಗೊಂದು ಅಲ್ಲಿ ಸೋಕಾಗ ನಾವು ಇನ್ಸೂರೆಸ್ ನೋಡ್ ಹಂಗೆ ಮಾಡೇ ಇಲ್ಲ ಸಿದ್ದರಾಮಯ್ಯವ್ರದ್ದು ವಿಧಾನಸಭೆ ಅವ್ರ ಅನ್ನೂ ಭೇಟಿನ ನಾವು ಅವ್ರಿಗೆ ನಾವು ಭೇಟಿ ಆಗೋದಿಲ್ಲಪ್ಪ ಅಂದ್ರೆ ವಿಧಾನಸಭೆ ಒಳಗೆ ಹುಡುಕಿದವ್ರು ಯಾರಿಗೂ ಭೇಟಿ ಆಗಲಾರ ನಮ್ಮ ಹಿಂದುತ್ವ ಸವಾಗಿ ನಮ್ಮ ಸಮಾಜ ಹೊತ್ತು ನಮ್ಮ ಕುಡಿಯಲು ಸಂಗಮ ಸ್ವಾಮಿಗಳು ನಮ್ಮ ಸಮುದಾಯಕ್ಕೂ ಒಂದೇ ಬರೇ ಪಂಚಮ ಸಾಲ ಅಲ್ಲ ಆದಿ ಮನೆಯ ಪಂಚಮ ಕೂಡ ಮಕ್ಕಳಿಗ ಏನು ಟೂ ಎಂ ಟಚ್ ಮಾಡಲಿಲ್ಲ